ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೀನಿ. ಇವತ್ತು ಬೆಳಗಿನ ಸುದ್ದಿ ವಿಶ್ಲೇಷಣೆ, ಇದು what you call as a media watch. ಮಾಧ್ಯಮದಲ್ಲಿ ಬಂದಂಥ ಪ್ರಮುಖ ಸುದ್ದಿ, ಒಂದು ಎರಡು ಸುದ್ದಿಗಳ ಬಗ್ಗೆ ನಾನು ಯೂಸ್ವಲಿ ವಿಶ್ಲೇಷಣೆ ಮಾಡ್ತೀನಿ. ಇದು ರೆಗ್ಯುಲರ್ ಆಗಿ ಮಾಡೋದಕ್ಕೆ ನನಗೆ ಕೆಲವೊಮ್ಮೆ ಸಾಧ್ಯ ಆಗಲ್ಲ, ಆದರೆ ಮತ್ತೆ ಪ್ರಾರಂಭ ಮಾಡಿದ್ದೀನಿ. ಇದು ಮೀಡಿಯಾ ವಾಚ್, ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ನನ್ನ ಡಿಜಿಟಲ್ ವಾಹಿನಿಯನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಕೈ ಹಿಡಿದು ಮುನ್ನಡೆಸಿ ಅಂತ ತಮ್ಮನ್ನು ನಾನು ಬೇಡ್ಕೊತೀನಿ. ಎಸ್, ಇವತ್ತಿನ ಬಹಳ ಪ್ರಮುಖವಾದ ಎರಡು ಸುದ್ದಿಗಳ ಕುರಿತು ನಾನು ಮಾತನಾಡಬೇಕು. ಈ ಸುದ್ದಿಗಳು ಮಹತ್ವದ ಸುದ್ದಿಗಳಾಗಿವೆ. ಅದರ ಜೊತೆಗೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಯಾವ ದಾರಿಯಲ್ಲಿ ಸಾಗ್ತಾ ಇದೆ ಅನ್ನೋದನ್ನು ತೋರಿಸ್ಕೊಡುತ್ತೆ. First thing, I appreciate Congress government, I appreciate Siddaramaiah, I appreciate DK Shivakumar. ಇದು it's A good beginning ಅಂತ ನನಗೆ ಅನಿಸುತ್ತೆ. ಅದರಲ್ಲಿ ಮೊದಲನೆಯದು ವಿಧಾನಸಭಾಧ್ಯಕ್ಷರ ಸ್ಥಾನಕ್ಕೆ UT Khader ಅವರನ್ನ ಆಯ್ಕೆ ಮಾಡಿದ್ದು. ಸೊ ಇಡೀ ಕರ್ನಾಟಕದ ಶಾಸಕಾಂಗ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಅಲ್ಪಸಂಖ್ಯಾತ ವ್ಯಕ್ತಿಯೊಬ್ಬರು ಸಭಾಧ್ಯಕ್ಷರಾಗ್ತಾ ಇದ್ದಾರೆ, ಸ್ಪೀಕರ್ ಆಗ್ತಾ ಇದ್ದಾರೆ. ಇದು ಬಹಳ ಮಹತ್ವದ ಬೆಳವಣಿಗೆ. ಸೊ ಇದನ್ನು ಸ್ವಾಗತಿಸಲೇಬೇಕು ಅಂತ ನಂಬಿದವನು ನಾನು. I appreciate. ಭಾಳಷ್ಟು ಹಿರಿಯ ನಾಯಕರು ಇಲ್ಲ ರೀ, ನಂಗಾಗಲ್ಲ, ನಂಗೆ ಮಂತ್ರಿ ಜಾಗನೇ ಬೇಕು ಅಂತೇಳಿ ಹಿರಿಯ ನಾಯಕರುಗಳು, ಇದು ನನ್ನ ಕೊನೆ ಟರ್ಮ್ ಕಂಡ್ರಿ, ನನ್ನ ಮಂತ್ರಿ ಮಾಡಿಬಿಡ್ರಿ, ಏನೋ ಒಂದಿಷ್ಟು ಮೇದ್ಕಂಡು ಅಂತ ಪಟ್ಟು ಹೋಗ್ತೀವಿ ಅನ್ನೋ ರೀತಿ ಮಾತನಾಡುವಾಗ ತುಂಬ ಪ್ರೀತಿಯಿಂದ UT Khader ಅವರು ಈ ಹುದ್ದೆಯನ್ನು ಒಪ್ಪಿಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. I appreciate. ಇನ್ನೊಂದು ಬಹಳ ಮಹತ್ವದ್ದು ಈ ರಾಜಕೀಯದ ಏನು ಸಚಿವ ಸಂಪುಟ ವಿಸ್ತರಣೆ, ಮತ್ತೊಂದು ಇನ್ನೊಂದು ಮಾತುಕತೆ ಜಗಳಗಳು ನಡೀತಾ ಇವೆ. ಸಂಘರ್ಷದ ನಡುವೆ ಕೆಲವು ಪಾಸಿಟಿವ್ ಆದ ಅಂಶಗಳಿವೆ, ಅದ್ರ ಕುರಿತು ನಾವು ಮಾತನಾಡಬೇಕು. ಅದು ನಿನ್ನೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ರು. ಸಭೆ ನಡೆಸೋದು ಮಾತ್ರ ಅಲ್ಲ, ನಡೆಸ್ತಾನೆ ಇರ್ತಾರೆ. ಆದರೆ ಅಲ್ಲಿ ನೀಡಿದ ಸೂಚನೆ ಬಹಳ ಮಹತ್ವದ್ದು. ಇಬ್ಬರು ಕೂಡ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯ ಮತ್ತು DK Shivakumar ಅವರು ಒಂದೇ ಧ್ವನಿಯಲ್ಲಿ ಮಾತನಾಡಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಇಬ್ಬರು ಕೂಡ ಒಂದೇ ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಪೊಲೀಸ್ ಇಲಾಖೆಗೆ ಯಾವ ಸಂದೇಶವನ್ನು ಕೊಡಬೇಕಾಗಿತ್ತೋ ಆ ಸಂದೇಶವನ್ನು ಅದ್ಭುತವಾಗಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮತೀಯ ಗುಂಡಾಗಿರಿಯನ್ನು ಹತ್ತಿಕ್ಕಿ ಅಂತ. ಅವರು ಆಡಿರುವ ಮಾತು ಬಹಳ ಬಹಳ ಚೆನ್ನಾಗಿದೆ. ಕಾನೂನು ಪಾಲನೆ ಮಾಡುವಾಗ ಧರ್ಮದ ಆಧಾರದಲ್ಲಿ ತಾರತಮ್ಯ ಇರಕೂಡದು.
ಆ ತಾರತಮ್ಯ ಇರುವುದೇನಿದೆ ಅದು BJP ಆಡಳಿತದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ರಾಜ್ಯದಲ್ಲಿ ಮತೀಯ ಗುಂಡಾಗಿರಿ ಇನ್ನು ಸಂಪೂರ್ಣ ಬಂದಾಗಬೇಕು. ಮತೀಯ ಗುಂಡಾಗಿರಿ ಏನಿದೆ ಅದು ಸಮಾಜವನ್ನು ನಾಶಪಡಿಸುತ್ತೆ. ಮತೀಯ ಗುಂಡಾಗಿರಿ ಅಭಿವೃದ್ಧಿಯನ್ನು ಕುಂಠಿತಗೊಳಿಸುತ್ತೆ. ಮತೀಯ ಗುಂಡಾಗಿರಿ ಸಮಾಜದ ಒಳಗೆ ಬೆಂಕಿ ಹಚ್ಚುತ್ತೆ. ಧಾರ್ಮಿಕ ಯಾರು ಈ ಮತಾಂಧರು ಇದ್ದಾರೆ ಅವರು ಪರಸ್ಪರ ಹೊಡೆಕೊಡ್ತಾ ರಕ್ತ ಚೆಲ್ತಾ ಯಾವುದೋ ಅನಾಗರಿಕ ಕಾಲಕ್ಕೆ ನಮ್ಮನ್ನು ಕೊಂಡೊಯ್ತಾರೆ. ಮತೀಯವಾದ ಅನ್ನುವುದೇ ಅದೊಂದು ಹಿಮ್ಮುಖ ನಡಗೆ. ಅದು ಇಡೀ ಸಮಾಜವನ್ನು ಮುನ್ನಡೆಯೋದಕ್ಕೆ ಬಿಡಲ್ಲ, ಹಿಂದಕ್ಕೆ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ತಡೆ ಒಡ್ಡಬೇಕು ಅಂತ ಕಟ್ಟುನಿಟ್ಟಿನ ಮಾತನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಆಡಿದ್ದಾರೆ. ಬಹಳ ಮಹತ್ವದ್ದು. ಅದರಂತೆ DK Shivakumar ಆಡಿರುವ ಕೆಲವು ಮಾತುಗಳು, ಕೆಲವು ಪ್ರಶ್ನೆಗಳು. DK ಬಹಳ ಸ್ಪಷ್ಟವಾಗಿ ಕೇಳಿದ್ದು, ಪೊಲೀಸ್ ಇಲಾಖೆಯನ್ನು ಕೇಸರೀಕರಣ ಮಾಡುವುದಕ್ಕೆ ಹೊರಟಿದ್ದೀರಾ? ಆ ಯತ್ನ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಡೆದಿತ್ತು. ಫೋಟೋಗಳು ಬಂದಿತ್ತು, ಯಾವುದೋ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸರಿ ಶಾಲನ್ನು ಹಾಕಿಕೊಂಡು ಪೊಲೀಸರು ನಿಂತಿರುವ ಫೋಟೋಗಳೆಲ್ಲ ಬಂದಿತ್ತು. ಅದೊಂದು ಮಹಾನ್ ವಿಜೃಂಭಣೆ ಆಗ್ಬಿಟ್ಟಿತ್ತು. ಕೇಸರಿ ಶಾಲು ಅನ್ನುವುದು ಧಾರ್ಮಿಕ ಸಂಕೇತವಾಗಿದೆ. ಅದು ಕೂಡ ಪೂರಕವಾದ ಧಾರ್ಮಿಕ ಸಂಕೇತ ಅಲ್ಲ. ಅದು ಕೇಸರಿ ಶಾಲು ಈ ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಕೇಸರಿ ಅನ್ನುವುದು ಅತ್ಯದ್ಭುತವಾಗಿತ್ತು. ಅದು ಶಾಂತಿಯ ಸಂದೇಶವನ್ನು ಕೇಸರಿ ನೀಡ್ತಾ ಇತ್ತು, ತ್ಯಾಗದ ಸಂದೇಶವನ್ನು ಕೇಸರಿ ನೀಡ್ತಾ ಇತ್ತು, ಸಂತತ್ವದ ಸಂದೇಶವನ್ನು ಕೇಸರಿ ನೀಡ್ತಾ ಇತ್ತು. ಸೊ ಅದನ್ನು ನಾಶಪಡಿಸಿ ರಸ್ತೆ ಜಗಳ ಗಲಾಟೆಗಳನ್ನು ಕೇಸರಿ ಸಂಕೇತಿಸುವಂತಾಗಿದೆ. ಅದರ ಜೊತೆಗೆ ಕೇಸರಿ ಅನ್ನೋದು ಒಂದು ರಾಜಕೀಯ ಪಕ್ಷವನ್ನು ಸಂಕೇತಿಸುವ ಸ್ಥಿತಿ ಬಂದಿದೆ. BJP ಅಂದರೆ ಕೇಸರಿ, ಕೇಸರಿ ಅಂದರೆ BJP. BJPಯವರು ಕೇಸರಿಯನ್ನು ಏನೋ ಗುತ್ತಿಗೆ ತಗೊಂಡಿದ್ದಾರೆ. ದೇವರು ಶ್ರೀರಾಮಚಂದ್ರನು ಆಂಜನೇಯನ ಬಂದ್ಬಿಟ್ಟು ಕೇಸರಿ ಅನ್ನೋದು BJP ಬಣ್ಣ ಅಂತ ಹೇಳಿದಾರೆ ಅನ್ನೋ ರೀತಿ ಫೀಲ್ ಮಾಡ್ತಾ ಇತ್ತು. ಪೊಲೀಸರ ಕೇಸರೀಕರಣ ಆಗೋಗಿತ್ತು. ಅಂಥ ಒಂದು ಸಿಚುವೇಶನ್ನಲ್ಲಿ ಯಾವೊಬ್ಬ ಅಲ್ಪಸಂಖ್ಯಾತರ ಮನುಷ್ಯ ಒಂದು ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗೋದಕ್ಕೆ ಹೇಗೆ ಸಾಧ್ಯ? ಅವರು ಧರ್ಮದ ಹೆಸರಿನಲ್ಲಿ ಅಧರ್ಮದ ನಡವಳಿಕೆಯನ್ನು ಪ್ರತಿಬಿಂಬಿಸ್ತಾ ಇದ್ರು. ಸೊ ಅವರಿಗೆ ಬಹಳ ಸ್ಪಷ್ಟವಾಗಿ DK Shivakumar ಅವರು ಹೇಳಿದ್ದಾರೆ, ಪೊಲೀಸ್ ಇಲಾಖೆಯನ್ನು ಕೇಸರೀಕರಣ ಮಾಡೋದಕ್ಕೆ ಹೊರಟಿದ್ದೀರಾ, ಅದು ಅವರ ಪ್ರಶ್ನೆ. ಹಾಗೆ ಮಂಗಳೂರು, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ನೀವು ಕೇಸರಿ ಬಟ್ಟೆ ಹಾಕಿಕೊಂಡು ಇಲಾಖೆಗೆ ಅವಮಾನ ಮಾಡಿದಿರಿ. 100ಕ್ಕೆ 100ರಷ್ಟು ಸರಿ ಈ ಮಾತು DK ಅವರು. DK ಅವರು ಧಾರ್ಮಿಕ ವ್ಯಕ್ತಿ, ಅವರು ನಿಜವಾದ ಹಿಂದೂ. ಅವರು ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡ್ತಾರೆ, ದೇವರು ನಂಬ್ತಾರೆ. ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಮತ್ತು DK ನಡುವೆ ವ್ಯತ್ಯಾಸ ಇದೆ. ಸಿದ್ದರಾಮಯ್ಯ ದೇವರು ನಂಬಲ್ಲ ಅಂತಲ್ಲ, ಸಿದ್ದರಾಮಯ್ಯ ಆ ಧರ್ಮವನ್ನು ಸ್ವೀಕರಿಸುವ ನಡೆದುಕೊಳ್ಳುವುದರ ಬಗ್ಗೆ ಬೇರೆ, ಅವರು ಶೋಯಿಸಮ್ ಮಾಡಲ್ಲ. ಅಥವಾ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಏನೋ ಆಗ್ಬಿಡುತ್ತೆ ಅಂತ ನಂಬಲ್ಲ. ಒಳಗಡೆ ಯಾವ ಧಾರ್ಮಿಕ ವ್ಯಕ್ತಿ ಯಾರು ಗೊತ್ತಾ? ಒಳಗಡೆ ಯಾರು ಧರ್ಮವನ್ನು ಇಟ್ಕೋತಾರೆ, ಅವನ ಹೃದಯದಲ್ಲಿ ಧರ್ಮ ಇರಬೇಕು. ಯಾವ ಧರ್ಮವೂ ಮನುಷ್ಯ ವಿರೋಧಿ ಅಲ್ಲ. ಆದರೆ ಯಾರು ಈ ಧರ್ಮದ ಏಜೆಂಟ್ರುಗಳಿದ್ದಾರೆ, ಧರ್ಮವನ್ನು ರಾಜಕೀಯಕ್ಕೆ ಬಳಸ್ಕೊತಾರೆ, ಅವರು ಅಪಾಯಕಾರಿಗಳು. ಸೊ ಈ ಮಾತನ್ನು DK ಹೇಳಿದ್ದಾರೆ. ಈಗ ಇದಕ್ಕೆಲ್ಲ ಅವಕಾಶ ಕೊಡಲ್ಲ, ದೇಶದ ಬಗ್ಗೆ ಗೌರವ ಇದ್ದರೆ ರಾಷ್ಟ್ರಧ್ವಜವನ್ನು ಧರಿಸಿಕೊಂಡು ಬನ್ನಿ. ಅದರ ಜೊತೆಗೆ PSI ಏನು ಹಗರಣ ನಡೀತು, ನೇಮಕಾತಿ ಹಗರಣ, ಅದ್ರ ಬಗ್ಗೆ ಮಾಡಿದ್ದಾರೆ, ಮಾತನಾಡಿದ್ದಾರೆ. ಸೊ ಹೇಗೆ ಈ PSI ಹಗರಣದಲ್ಲಿ ಆರೋಪ ಮಾಡಿದ ಸಾಕ್ಷಿಗಳನ್ನು ನೀಡಿದ ಪ್ರಿಯಾಂಕಾ ಖರ್ಗೆ ಅವರಿಗೆ ತೊಂದರೆ ಕೊಡಲಾಯಿತು ಅನ್ನೋದನ್ನು ಕೂಡ DK ಪ್ರಸ್ತಾಪಿಸಿದ್ದಾರೆ. ಆದ್ದರಿಂದ ಇದು ಬಹಳ ಮಹತ್ವದ ಬೆಳವಣಿಗೆ ಅನಿಸುತ್ತೆ. ಈ ಸರ್ಕಾರ ಸರಿ ದಾರಿಯಲ್ಲಿ ಸಾಗುವುದಕ್ಕೆ ಒಂದು ಪೂರಕವಾದ ಒಂದು ಮಾತು ನಿನ್ನೆ ನಡೆದಿದೆ. ಸಂಪುಟ ಎಸ್ ನಾವು ಡಿಸ್ಕಸ್ ಮಾಡ್ತೀವಿ, ಸಂಪುಟ ವಿಸ್ತರಣೆ, ಅದರ ಗೊಂದಲಗಳು ಎಲ್ಲ ಈ ಗೊಂದಲಗಳ ನಡುವೆ ಈ ಸರ್ಕಾರ ಮಾಡಿದ ಪಾಸಿಟಿವ್ ಅಂಶಗಳು ಮರೆಯಾಗ್ತದೆ, ಅದರ ಬಗ್ಗೆ ಕೂಡ ನಾವು ಮಾತನಾಡಲೇಬೇಕು. ಇಂತಹ ಒಂದು ಪಾಸಿಟಿವ್ ಆದ ಕೆಲಸವನ್ನು ಸರ್ಕಾರ ಪ್ರಾರಂಭಿಸಿದೆ, ಅದು ಮುಂದುವರಿಯಲಿ ಅಂತ ನಾನು ಆಶಿಸ್ತೀನಿ. ಅಧಿಕಾರ ಹಂಚಿಕೆ, ಅಧಿಕಾರ ಮಂತ್ರಿ ಆಗೋದು ಇದೆಲ್ಲ ನಡೀತಾ ಇರ್ತವೆ, ಅದು ಮುಖ್ಯ ಅಲ್ಲ. ಆದರೆ ಇವತ್ತಿನ ಸಂದರ್ಭದಲ್ಲಿ ಅದು ಈ ಸಂಪುಟ ಜಗಳಗಳು, ಸರ್ಕಸ್ಗಳು ಇಂಥದ್ದೇ ಮಹತ್ವ ಪಡೀತೇವೆ ಹೊರತು ಪಾಸಿಟಿವ್ ಆದ ಅಂಶಗಳು ಮಹತ್ವ ಪಡೆಯೋದೇ ಇಲ್ಲ. ಆ್ಯಕ್ಚುಲಿ ಈ ಕೇಸರೀಕರಣದ ಬಗ್ಗೆ ಮಾಧ್ಯಮದಲ್ಲಿ ಚರ್ಚೆ ನಡೀಬೇಕಾಗಿತ್ತು. ನಿನ್ನೆ ಅವರು ಹೇಳಿದ ಮೇಲೆ ಪೊಲೀಸರು ಕೇಸರೀಕರಣಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸಬೇಕಾಗಿತ್ತು. ಆದರೆ ಮಾಧ್ಯಮಗಳೇ ಕೇಸರೀಕರಣಗೊಂಡಿರುವಾಗ, ಮಾಧ್ಯಮದಲ್ಲಿರುವವರೇ ಕೇಸರಿ ಶಾಲನ್ನು ಹಾಕಿಕೊಂಡು ಕುಳಿತಾಗ, ಆ್ಯಂಕರ್ಗಳು ಈ ಕೇಸರೀಕರಣದ ಪ್ರತಿಪಾದಕರು, ಏಜೆಂಟರು ಆದಾಗ ಇದೆಲ್ಲ ನಡೆಯುತ್ತೆ. ಇರುವೆ ಇದಾಗಿತ್ತು ಈ ಬೆಳಗಿನ ಮೀಡಿಯಾ ವಾಚ್. ಈ ಎರಡು ಸುದ್ದಿಗಳ ಬಗ್ಗೆ ಹೇಳಿದ್ದೀನಿ. ಸರ್ಕಾರಕ್ಕೂ ನಾನು ಕಾಂಗ್ರ್ಯಾಚುಲೇಟ್ ಮಾಡ್ತೀನಿ, ಅದರಂತೆ UT Khader ಅವರಿಗೂ ನಾನು ಕಾಂಗ್ರ್ಯಾಚುಲೇಟ್ ಮಾಡ್ತೀನಿ. CM DCM ಇಬ್ಬರು ಕೂಡ ಭಾಳ ಅತ್ಯುತ್ತಮವಾಗಿ ನಿನ್ನೆ ಮಾತನಾಡಿದ್ದಾರೆ. ಇದು ಈ ಬೆಳಗಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಬದುಕು ಹಸನಾಗಿರಲಿ, ಕರ್ನಾಟಕ ಶಾಂತಿಯ ತೋಟ ಆಗಲಿ. ನಮಸ್ಕಾರ.